ಬರ್ತೀನಿ ಒಂದು 5 ನಿಮಿಷ.
ಅಫಿಷಿಯಲ್ ನಂಬರ್ ಆಗಿ ಮಾಡಿದಾಗ ನೀವು ಎತ್ತಲಿಲ್ಲ ಅಂದ್ರೆ ಯಾವ ಜವಾಬ್ದಾರಿ?
ನಾನು ಅದಕ್ಕೆ ಸರ್, ಅದಕ್ಕೆ ಒಂದು ಎರಡು ಮೊಬೈಲ್ ಇದು ಸರ್ವಿಸ್ ಸ್ಟೇಷನ್ ಇಲ್ಲಿ ವ್ಯಾನ್ ಐತಲ್ಲ, ವ್ಯಾನ್ ಮೊಬೈಲು ಮತ್ತು ಈ ಮೊಬೈಲ್ ಎರಡು ಕೆಟ್ಟೋಗಿದ್ದಾವೆ. ಹೊಸ ಮೊಬೈಲ್ ಕೊಡಿ ಅಂತ ನಾನು ಆಲ್ರೆಡಿ ಲೆಟರ್ ಬರ್ದು ಕೊಟ್ಟಿದ್ದೀನಿ.
ಯಾವಾಗ ಕೊಟ್ಟಿದ್ದೀರಾ? ಅದು 1/4/2024 ಕೊಟ್ಟಿದ್ದೀರಾ.
ನೋಡಿ, ಒಂದು ಕೊಟ್ಟಿದ್ದೀನಿ.
ಹಾಂ.
ನಾನು ಬಂದು 5 ತಿಂಗಳಾಗಿದೆ. ನಾನು ಆಲ್ರೆಡಿ ಬರ್ತದಾಗೆ ಲೆಟರ್ ಕೊಟ್ಟಿದ್ದೀನಿ.
ನೀವು ಹಳೇ ಲೆಟರ್ ನಂಗೆ ತೋರಿಸ್ತಿದ್ದೀರಾ ಸರ್, ನಾನು ನಿನ್ನೆ ಅದೇ ಮಾತಾಡ್ತಿದ್ದೀನಿ.
ಲೆಟ್ರ್ದೆಲ್ಲ ಹೇಳ್ತಾ ಇರೋದು ಹೇಳ್ತಾ ಅದನ್ನೇ ಹೇಳ್ತೀನಿ. ಫೋನ್ ಸರಿ ಇಲ್ಲ, ಫೋನ್ ಒಂದು ಹ್ಯಾಂಗ್ ಆಗುತ್ತೆ, ಫೋನ್ ಸರಿ ಇಲ್ಲ.
ಹಾಂ, AW ಅವ್ರ ಫೋನ್ ಸರಿ ಐತೆ, ನಿಮ್ಮ ಸರಿ ಇದೆ ಅಂತ ಹೇಳ್ತಾರೆ. ಹೆಂಗ್ ಸರ್ ಸರಿ ಇಲ್ಲ?
ಅಲ್ಲ, ಅದನ್ನೇ ಹೇಳ್ತೀನಿ. ಇದು ನೀವು ನೋಡಿ,
ಸ್ವಿಚ್ ಆಫ್ ಮಾಡ್ಬಿಡಿ, ಫೋನ್ ಸರಿ ಸ್ವಿಚ್ ಆಫ್ ಇಟ್ಕೊಂಬಿಡಿ, ಬೇಡ ಫೋನೇ ಬೇಡ.
ಅಲ್ಲ ನಾನು ಹೇಳ್ತೀನಿ ಸರ್, ಈಗ ಫೋನ್ ಸರಿ ನಾನು ಮಾಡ್ತೀವಿ.
ಯೋಗೇಶ್ವರ.
ಏನಾರ ಜಾಸ್ತಿ ಕಾಲ್ ಬಂದರೆ ಹ್ಯಾಂಗ್ ಆಗುತ್ತೆ, ಹಂಗೆ ಕಾಲ್ ರಿಸೀವ್ ಆಗಲ್ಲ.
ನೋಡಿ ಸರ್, ಒಂದು ಮಾತೇಳಿ ಕೇಳಿ, ಕಾರಣ ಕೊಡೋಕ್ಕೆ ಹೇಗೆ ಬೇಕಾದ್ರೂ ನೀವು ಕೊಡ್ತೀರಾ ಕಾರಣ ಕೊಡೋಕ್ಕೆ. ನನಗೇನು ಗೊತ್ತಾ, ಒಂದೇ ಪ್ರಶ್ನೆ ನಿಮಗೆ, ದಯವಿಟ್ಟು ನಮಗೆ ಸಾರ್ವಜನಿಕರಿಗೆ ನಾವು ಸೇವೆ ಮಾಡಬೇಕು, ನಾವು ಸಾರ್ವಜನಿಕರಿಗೆ ಸಂಬಳ ತಗೊಂತಿದ್ದೀವಿ ಅನ್ನೋ ಮೈಂಡ್ ಸೆಟ್ಟಲ್ಲಿ ಇದ್ದರೆ ನೀವು ದಯವಿಟ್ಟು ಕೆಲಸ ಮಾಡಿ. ಇಲ್ಲ ನಮ್ಮ ಕೈಲಿ ಆಗಲ್ಲ, ನಾವು ಮಾಡಕ್ಕೆ ನಾವು ಇಲ್ಲೇ ಇಲ್ಲ ಅಂದರೆ ದಯವಿಟ್ಟು ಶಾಸಕರು ಬರ್ದು ಕೊಟ್ಬಿಡಿ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಸರ್, ನಮ್ಗೆ ಎತ್ತಾಕ್ಬಿಡಿ, ನಾವು ಬೇರೆ ಕಡೆ ಯಾರು ಹಾಕೊಳ್ಳಿ ಅಧಿಕಾರಿಗಳು ಕೊಟ್ಬಿಡಿ, ಶಾಸಕರು ಕೊಟ್ಬಿಡಿ.
ಸರ್, ನಾವು ಇಲಾಖೆಗೆ ಕೆಲಸ ಅಲ್ಲ, ಇಲಾಖೆ ಕೆಲಸ ಮಾಡೋಕ್ಕೆ ಬಂದಿರೋದು ನಾವು.
ಮತ್ತೆ ಬಂದ್ ಮಾಡಿ ಫೋನ್ ಯಾಕೆ ಎತ್ತುತ್ತಿಲ್ಲ ನೀವು?
ನಾವು ಹೇಳ್ತಿಲ್ವಾ ಸರ್ ಹಂಗಂತ ನಮ್ಮ ಫೋನ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು.
ನೋಡಿ ಸರ್, ಫೋನು ರಿಂಗ್ ಆಗಿದೆ, ಕಟ್ ಆಗಿದೆ, ಇವೆಲ್ಲ ಕಾರಣ ಅಲ್ಲ.
ರೀಸನ್ ಬೇರೆ ಯಾವ ರೀಸನ್ ಇಲ್ಲ ಸರ್, ನಾವು ಫೋನ್ ಸರಿ ಇಲ್ಲ ಅಂತ ಹೇಳಿದ್ವಿ. ಹ್ಯಾಂಗ್ ಆಗುತ್ತೆ, ಕಾಲ್ ಬರ್ತದಂಗೆ ಹ್ಯಾಂಗ್ ಆಗುತ್ತೆ, ಜಾಸ್ತಿ ಫೋನ್ಗಳು ಬಂದ್ರೆ ಹ್ಯಾಂಗ್ ಆಗುತ್ತೆ ಸರ್.
ದಯವಿಟ್ಟು ನೋಡಿ, ಆಯ್ತು, ಮೊನ್ನೆ ಆಫೀಸಿಗೆ ಬಂದು ನೀವು ಆಫೀಸಲ್ಲಿ ಇರಲಿಲ್ಲ, ಎಲ್ಲ ಹೊರಗೆ ಹೋಗಿದ್ದೀರಾ ಅಂತಂದ್ರಿ. ನಾನು ಆಫೀಸಲ್ಲಿ ನಿಂತ್ಕೊಂಡು 8 ಫೋನ್ ಮಾಡಿದ್ದೀನಿ. AW ಅವ್ರು ಹೇಳಿದ್ರು ಅಲ್ಲಿ ಈ ಥರ ಕೆಳಗಡೆ ಮಾತಾಡಿ ಅಂತಂದ್ರು. ಅರ್ಧ ಮುಕ್ಕಾಲು ಗಂಟೆ ನೀವು ಫೋನ್ ಮಾಡಿ, ಅರ್ಧ ಮುಕ್ಕಾಲು ಗಂಟೆ ಆಫೀಸಲ್ಲಿ ನೀವು ಕಟ್ ಮಾಡಿದ್ದು. ನಿಮ್ಮ ಚೇಂಬರ್ಲೇ ಫೋನ್ ಮಾಡಿದ್ದೀನಿ ನಾನು. ನಿಮ್ಮ ಆಫೀಸಿಗೆ ಬಂದ್ರೆ ನೀವು ಸಿಗಲ್ಲ, ಅಲ್ಲೂ ಫೋನು ಎತ್ತಲ್ಲ. ಅಂದ್ರೆ.